ಸರ್, ಈಗ ಬಸನಗೌಡ
ಸರ್, ಈಗ ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನ ಉಚ್ಚಾಟನೆ ಮಾಡಿದ್ದಾರೆ ಬಿಜೆಪಿ ಅವರು.
ಅದು ಅವರ ಪಕ್ಷದ ವಿಷಯ, ನಾವ್ ಹೆಂಗ್ ಹೇಳೋಣ ಅದನ್ನ?
ಬಿಜೆಪಿ ಕೇಳಬೇಕ್ರಿ ಅದು.
ಅವ್ರ ಪಕ್ಷದ ವಿಷಯ. ನಾನು ಕಾಂಗ್ರೆಸ್, ಅವ್ರ ಬಿಜೆಪಿ. ಆ ಪಕ್ಷದಲ್ಲಿ ಇರುವ ಏನಾದ್ರು ಗದ್ದಲಗಳು ನಾನು ಯಾಕೆ ಮಾತಾಡಕ್ ಹೋಗ್ಬೇಕು?
ಅಲ್ಲ, ನಿಮ್ ಪಕ್ಷಕ್ಕೆ ಬಂದ್ರೆ ಕರ್ಕೋತೀರಿ ಸರ್?
ಸರ್,
ಶೂರ್, 100%.
ಈಗ ಸಂವಿಧಾನ ಬದಲಾವಣೆ ವಿಚಾರ
ಬಸನಗೌಡ ಪಾಟೀಲ್ ಯತ್ನಾಳ್ ಅವ್ರನ್ನ ಕರ್ಕೋತೀರಿ ಸರ್?
ಕರ್ಕೋತೀವಿ. ಯಾಕೆ ನಮ್ಮ ಪಕ್ಷ ಏನಾಗೈತೆ ಅದು? ಅವ್ರು ಬಿಟ್ಟು ಬರ್ತಿರ್ತಂದ್ರೆ ನಮ್ಗೆ ಬರ್ಲಾಕ ಅವ್ರು ರೆಡಿ ಇದ್ರೆ ನಮ್ಮ ಹೈಕಮಾಂಡ್ ಅಲ್ರಿ, ಹೈಕಮಾಂಡ್ದವ್ರು ಕೂಡ ಚರ್ಚೆ ಮಾಡ್ತೀನಿ ನಾನು.
ಬಿಟ್ಟು ಕಳಿಸ್ಯಾರ ಸರ್ ಆಲ್ರೆಡಿ ಅವರು.
ಚರ್ಚೆ ಮಾಡಿ ಬರ್ತಾ ಇದ್ರೆ ತಗೋತೀವಿ, ತಗೋತೀನಿ, ಏನ್ ತೊಂದ್ರೆ ಐತೆ ಅದು?
ನೀವೇ ಇನಿಷಿಯೇಟ್ ತಗೋತೀರಿ ಸರ್ ಕರೆಯೋದೇನಂತ?
ಮತ್ತೆ ಇನ್ನೊಂದು ಕಡೆ ಸರ್, ಈಗ ಸರ್ಕಾರದ ಆರ್ಥಿಕ ಪರಿಸ್ಥಿತಿ ದಿವಾಳಿ ಆಗ್ತಾ ಇದೆ.
ಸರ್, ಈಗ ನಿಮ್ಮ ಸರ್ಕಾರದೊಳಗೆ ಬಹಳ ಚರ್ಚೆ ಆಗ್ತಿರೋದು ಈ ಹನಿ ಟ್ರ್ಯಾಪ್ ವಿಚಾರ.
ಅದು ಇಂಡಿವಿಜುವಲ್, ಸರ್ಕಾರದ ಯೋಜನೆ ಅಲ್ಲದ ಅದು ಇಂಡಿವಿಜುವಲ್. ನಾನು ಹೆಂಗ್
ಅಲ್ಲ ಸರ್,
ಅಲ್ಲ, ಇಂಡಿವಿಜುವಲ್
ಹೇಳಕ್ಕಾಗೈತನ?
ಸರ್ಕಾರದ ಯೋಜನೆ ಅಲ್ಲ ಅಂದ್ರು ಸರ, ಈಗ ನಿಮ್ಮ
ಸದನದಲ್ಲಿ ಚರ್ಚೆ ಆಗ್ಬೋದಲ್ಲ ಸರ್?
ಅದ್ರ ಬಗ್ಗೆ ನನಗೇನು ಸರಿಯಾದ ಮಾಹಿತಿ ಇಲ್ಲ. ನಾನು ಅದ್ರ ಬಗ್ಗೆ ಹೇಳಲಿಕ್ಕೆ ಹೋಗೋದಿಲ್ಲ, ನನಗೇನು ಮಾಹಿತಿ ಇಲ್ಲ.
ವೈಯಕ್ತಿಕ ಇಂಡಿವಿಜುವಲ್ ಅದು ಸದನದಲ್ಲಿ ಚರ್ಚೆ ಮಾಡ್ತಾರೆ ಅಂದ್ರೆ
ಅದು ಏನು ಅಷ್ಟು ನನಗೇನು ಮಾಹಿತಿ ಇಲ್ಲ, ನಾನು ಹೇಳಕ್ ಬಯಸೋದಿಲ್ಲ ನಾನು.
ಸರ್, ಸರ್ಕಾರ ಅಭಿವೃದ್ಧಿ ಪಥದಲ್ಲಿ ನಡೀತಾ ಇದೆ ಅಂತ ಹೇಳ್ತಾ ಇದ್ದಾರೆ. ನಿಮ್ಮ ಸಾರಿಗೆ ಸಂಸ್ಥೆ ನೌಕರರು ವೇತನ ಪರಿಷ್ಕರಣೆ ಮಾಡೋಕ್ಕಾಗವಲ್ದು.
ಈಗ ಮಾಡ್ತಾ ಇದೀವ. ನಾಳೆ ನಮ್ಮ 5ನೇ ತಾರೀಕು, 15ನೇ ತಾರೀಕು, 5ನೇ ತಾರೀಕು I think April 5ನೇ ತಾರೀಕು ನಮ್ಮ ಒಂದು ಸರ್ಕಾರದವರು ನಮ್ಮ ಸಂಕ್ರಾಂತಿ ಆದ ನಂತರ ಮೀಟಿಂಗ್ ಕರಿತೀವಿ ಅಂತ ಹೇಳಿದ್ವಿ. ಆದ್ರೆ ಕೆಲವು ಕಾರಣಾಂತರಗಳ ಅದು ಕರೀಲಿಕ್ಕೆ ಆಗಲಿಲ್ಲ. ಈಗ ಏಪ್ರಿಲ್ 5ನೇ ತಾರೀಕು ಒಂದು ಸಭೆಯನ್ನು ಕರೆದು ಅದು ಇತ್ಯರ್ಥ ಮಾಡ್ತೀವಿ.
ಅಲ್ಲ ಸರ್, ಈಗ ಸರ್ಕಾರದ ಯೋಜನೆ ಅಲ್ಲ ಅಂದ್ರೆ ಸದನದಾಗ ಚರ್ಚೆ ಮಾಡ್ತೀರಿ, ಮತ್ತೆ ಜನ ಎದಕ್ಕೆ ಓಟ್ ಹಾಕ್ಬೇಕು ಸರ್ ನಿಮ್ಗೆ?
ಏನ್
ಹನಿ ಟ್ರ್ಯಾಪ್ ವಿಚಾರನ ಸರ್ ಸದನದಾಗ ಚರ್ಚೆ ಮಾಡ್ತೀರಿ ನೀವು, ಅದು ಯೋಜನೆನೇ ಅಲ್ಲ.
ವೈಯಕ್ತಿಕ ವಿಚಾರನ
ಅದು ನೋಡ್ರಿ, ಅದು ಕೆಲವು ವಿರೋಧ ಪಕ್ಷದವರಲ್ಲಿ ಪ್ರಸ್ತಾಪ ಮಾಡಿದ್ರು.
ವಿರೋಧ ಪಕ್ಷದವರಲ್ಲ ಸರ್, ನಿಮ್ಮ ಪಕ್ಷದ ಸಚಿವರು ರಾಜಣ್ಣ ಅವರು ಪ್ರಸ್ತಾಪ ಮಾಡಿದ್ದು.
ಅಲ್ಲ ಸರ್, ನಿಮ್ಮ ಸಚಿವರು, ನಿಮ್ಮ ಪಕ್ಷದ ಸಚಿವರೇ ಪ್ರಸ್ತಾಪ ಮಾಡಿದ್ರು.
ಅವ್ರು ಇವ್ರು ಕೇಳಿದಕ್ಕಾಗಿ ಅದನ್ನ ಪ್ರಸ್ತಾಪ ಮಾಡಿದ ಬಳಿಕ ಉತ್ತರ ಕೊಡ್ಬೇಕಲ್ಲ. ಅವ್ರ ಹೆಸರು ತಗೊಂಡ್ರು, ರಾಜಣ್ಣ ಅವ್ರ ಹೆಸರು ಯಾರು ತಗೊಂಡ್ರು?
ಬಸನಗೌಡ ಪಾಟೀಲ್ ಯತ್ನಾಳ್ ಅವರು.
ಬಾಟ್ಲಿ ತಗೊಂಡ್ರು. ಅದು ತಗೊಂಡ್ ಬಳಿಕ ಅದನ್ನ ಸುಮ್ಮನೆ ಕೂತಿದ್ರೆ ಅದು ಪ್ರೂಫ್ ಮಾಡ್ತಿದ್ರು. ಅದಕ್ಕೊಂದು ಏನಾದ್ರು ಸರಿಯಾದ ಉತ್ತರ ಕೊಡ್ಬೇಕಾಯ್ತಂದ್ರೆ ಅವರು ಉತ್ತರವನ್ನು ಕೊಟ್ಟಿದ್ದಾರೆ ಹೊರತು ಅದನ್ನೇನು ಅಲ್ಲಿ ಸದನದಲ್ಲಿ ಚರ್ಚೆ ಮಾಡುವಂತದ್ದು ವಿಷಯ ಅದೇನು ಅಜೆಂಡದಾಗಿತ್ತ, ಅದೇನು ನಮ್ಮ ಅಜೆಂಡದಾಗಿತ್ತ? ಅದನ್ನ ಸ್ಪೀಕರ್ ಏನು ಚರ್ಚೆಗೆ ಅವಕಾಶ ಕೊಟ್ರ? ಅವನು ಬಜೆಟ್ ಮೇಲೆ ಮತ್ತು ಮಾತಾಡ್ತಾ ಮಾತಾಡ್ತಾ ಈ ವಿಷಯನ ಪ್ರಸ್ತಾಪ ಮಾಡ್ರಿ. ಅವ್ರು ರಾಜಣ್ಣ ಅವ್ರ ಹೆಸರು ತಗೊಂಡಾಗ ಅವ್ರು ಅದಕ್ಕೆ ನನ್ನ ಹೆಸರು ಸದನದಾಗ ತಗೊಂಡ ಬಳಿಕ ನಾನು ಅದಕ್ಕೆ ಉತ್ತರ ಕೊಡದೆ ಹೋಗಿದ್ರೆ ನಾನು ತಪ್ಪಸ್ತಳಿ ಸಿದ್ಧ ಆಗತೈತಿ. ಅದಕ್ಕಾಗಿ ಅದನ್ನ ಮಾತಾಡಿದ್ರೆ ಅದಕ್ಕೇನು ಬಹಳ ನೀವು ಚರ್ಚೆಗೆ ಕೊಡ್ಬೇಡ್ರಿ, ಡೆವಲಪ್ಮೆಂಟ್ ಸಲುವಾಗಿ ನೋಡೋಣ.